ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ನೋಹನ ಕುರಿತು ಇನ್ನೂ ಕೆಲವು ಪಾಠಗಳನ್ನು ನಾವು ಕಲಿಯೋಣ. ಬಹಳ ಆಸಕ್ತಿ ಉಳ್ಳ ಒಂದು ವಿಷಯ. ನಾವು ಕೆಲವು ಪಾಠಗಳನ್ನು ಕಲಿಯೋದಕ್ಕೆ ಕರ್ತನ ತಾನೇ ನಮಗೆ ಕೃಪೆಯನ್ನ ಅನುಗ್ರಹಿಸಲಿ. ನೋಹನು ಮೆತುಶಲನ ಮೊಮ್ಮಗನಾಗಿದ್ದನು. ಸುಮಾರು ಆರ್ನೂರು ವರ್ಷ ಮೆತುಶಲನೊಂದಿಗೆ ಜೀವಿಸಿದನು. ಅನೇಕ ಸಾರಿ ದೇವರೊಂದಿಗೆ ಹೇಗೆ ನಡೆಯಬಹುದು ಎಂದು ನೋಹನು ಮೆತುಶಲನನ್ನ ಕೇಳಿದ್ದಿರಬಹುದು. ಆದ್ದರಿಂದಲೇ ನೋಹನಿಗೆ ದೇವರೊಂದಿಗೆ ನಡೆಯುವುದಕ್ಕೆ ಆಸೆ ಬಂತು. ದೇವರೊಂದಿಗೆ ಅವನು ನಡೆದದ್ದರಿಂದ ಮುಂಬರುವ ನ್ಯಾಯ ತೀರ್ಪಿನ ಕುರಿತು ದೇವರು ಅವನಿಗೆ ಪ್ರಕಟಣೆಯನ್ನ ಮಾಡ್ತಾರೆ. ಯಾವಾಗಲೂ ಒಂದು ಸತ್ಯವನ್ನು ನಾವು ತಿಳಿದಿರಬೇಕು. ದೇವರೊಂದಿಗೆ ನಡೆಯುವಂತ ಯಾವುದೇ ಮನುಷ್ಯರಿಗೂ ಪಾಪಕ್ಕೆ ದೇವರು ನ್ಯಾಯವನ್ನ ತೀರಿಸ್ತಾರೆ ಎಂಬುದಾಗಿ ಅವರಿಗೆ ತಿಳಿದೇ ಇರ್ತದೆ. ಈ ಸಂದೇಶವನ್ನು ಜನರು ಕೇಳಲಿ ಕೇಳದೆ ಹೋಗಲಿ, ಅವರು ನಂಬಿಗಸ್ತರಾಗಿ ಸಾರುತ್ತಲೇ ಇರ್ತಾರೆ. ಅದನ್ನೇ ನೋಹ ಮಾಡ್ತಾರೆ. ಇವರಿಬ್ಬರಿಗೂ ನಂಬಿಗಸ್ತರಾಗಿ ದೇವರೊಂದಿಗೆ ನಡೆದ ಇವರಿಬ್ಬರು ಮೊದಲನೇ ಮನುಷ್ಯರಾಗಿರ್ತಾರೆ ಎಂಬುದಾಗಿ ನಾವು ನೋಡೋರಾಗಿರ್ತೀವಿ. ಪ್ರಿಯರೇ, ಮನೆಯಲ್ಲಿ ತಾತ ಅಜ್ಜಿಗಳಿರ್ತಾರೆ. ನೀವು ನಿಮ್ಮ ಮೊಮ್ಮಕ್ಕಳಿಗೆ ಕಲಿಸುವುದಾದ್ರೂ ಏನು? ತಂದೆ ತಾಯಿಗಳಿದ್ದೀರಾ, ನಿಮ್ಮ ಮಕ್ಕಳಿಗೆ ಕಲಿಸುವುದಾದ್ರೂ ಏನು? ಮೊಮ್ಮಕ್ಕಳೇ, ನಿಮಗೂ ಸಹ ಒಂದು ಪಾಠ ಇದರಲ್ಲಿ. ನಿಮ್ಮ ಅಜ್ಜಿ ತಾತ ಹತ್ರ ಏನ್ ಕೇಳ್ತಾ ಇದ್ದೀರಾ? ಮಾತ್ರವಲ್ಲದೆ ಮಕ್ಕಳು ನಿಮ್ಮ ತಂದೆ ತಾಯಿಗಳ ಹತ್ರ ಏನ್ ಕೇಳಿ ಪಡೆದುಕೊಳ್ತಾ ಇದ್ದೀರಾ? ನೋಹ ಮೆತುಶೆಲನ ಹತ್ರ ದೇವರ ಬಗ್ಗೆ ಕೇಳ್ದ. ಅದೇ ತರ ನೀವು ಸಹ ನಿಮ್ಮ ಹಿರಿಯರು, ಕುಟುಂಬದಲ್ಲಿರುವಂತಹ ಹಿರಿಯರ ಹತ್ರ ನೀವು ಕೇಳಬೇಕಾಗಿರೋದು ಸತ್ಯವೇದ, ಒಳ್ಳೆಯದು, ದೇವರ ಬಗ್ಗೆ ನೀವು ಕೇಳ್ರಿ, ದೇವರ ಬಗ್ಗೆ ನೀವು ಮಾತನಾಡ್ರಿ.
ಖಂಡಿತವಾಗಿ ಮಕ್ಕಳೇ, ನಿಮಗೂ ಸಹ ಇಲ್ಲೊಂದು ಪಾಠ ಇದೆ, ಮಾತ್ರವಲ್ಲದೆ ದೊಡ್ಡವ್ರಿಗೂ ಇಲ್ಲಿ ಪಾಠ ಇದೆ. ಕೇಳಿ ತಿಳಿದುಕೊಳ್ಳ್ರಿ ದೇವರ ಬಗ್ಗೆ, ಸತ್ಯವೇದದ ಬಗ್ಗೆ ಹೆಚ್ಚು ಜ್ಞಾನವನ್ನ ಮಕ್ಕಳು ಸಹ ಪಡೆದುಕೊಳ್ಳ್ರಿ. ತಂದೆ ತಾಯಿಗಳು ಸತ್ಯವೇದದ ನೀವು ಕಥೆಗಳನ್ನ ಅವ್ರಿಗೆ ಹೇಳ್ಕೊಡ್ರಿ. ದೇವರು ನಿಮ್ಮ ಕುಟುಂಬಗಳನ್ನು ಯಾವ ರೀತಿ ನಿಮ್ಮ ತಂದೆ ತಾಯಿಗಳಾದ ನಿಮ್ಮನ್ನ ನಡೆಸಿದ್ದಾರೆ, ನೀವು ತೀರ್ಮಾನಗಳು ತೆಗೆದುಕೊಂಡಾಗ ನಿಮ್ಮ ಜೀವಮಾನದಲ್ಲಿ ದೇವರು ಯಾವ ರೀತಿ ಕಾಣಿಸ್ಕೊಂಡ್ರು ನಿಮಗೆ, ಅದನ್ನ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಸಾರಿ. ಖಂಡಿತವಾಗಿ ನೀವು ಸಹ ಲೋಕದಲ್ಲಿ ಮಹಾಕಾರ್ಯವನ್ನ ಮಾಡಕ್ಕೆ ನೋಹನ ಹಾಗೆ ದೇವರು ನಿಮ್ಮನ್ನು ಉಪಯೋಗಿಸ್ತಾರೆ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಈ ಒಂದು ಪಾಠದ ಮೂಲಕ ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮ್ಮ ವಾಕ್ಯದಲ್ಲಿ ನಮಗೆ ಹೇಳಿದ್ದೀರ ಸ್ವಾಮಿ, ಒಳ್ಳೆಯದನ್ನ ಪರಿಶೋಧಿಸಿ ಬಿಗಿಯಾಗಿ ಹಿಡಿದುಕೊಳ್ಳ್ರಿ ಎಂಬುದಾಗಿ. ತಂದೆ ಆದ ಇವತ್ತು ಎಷ್ಟೋ ಕುಟುಂಬಗಳಲ್ಲಿ ಅಜ್ಜಿ ತಾತ ಅಥವಾ ಮಕ್ಕಳು ತಂದೆ ತಾಯಿಗಳ ಹತ್ರ, ಅಥವಾ ತಂದೆ ತಾಯಿಗಳು ಮಕ್ಕಳ ಹತ್ರ, ಅಜ್ಜಿ ತಾತ ಮೊಮ್ಮಕ್ಕಳ ಹತ್ರ, ದೇವರೇ ತಂದೆ ಆದ್ರೆ ದೇವರ ಬಗ್ಗೆ ಮಾತಾಡದೆ ಇರುವಂತ ಕಾಲಗಟ್ಟಲೆ ಆ ತರ ನಾವಿರಬಾರ್ದು ಸ್ವಾಮಿ. ದೇವರೇ, ನಮ್ಮ ಕುಟುಂಬಗಳಲ್ಲಿ ಪ್ರತಿದಿನ ಒಮ್ಮೆಯಾದ್ರೂ ದೇವರ ಬಗ್ಗೆ ನಾವು ಹೇಳುವ ಹಾಗೆ, ಪ್ರಾರ್ಥಿಸುವ ಹಾಗೆ ಆ ಭಯಭಕ್ತಿಯನ್ನ ಕಲಿಸಪ್ಪ, ಎಲ್ರಿಗೂ ಕಲಿಸಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮ ಕುಟುಂಬವನ್ನ ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.